Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಂಗಳಸೂತ್ರ, ತಾಳಿ ಅಥವಾ ಕರಿಮಣಿ ಅಂತ ಹೇಳ್ತೀವಲ್ವಾ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ನಾನು ಮನಿ ಸೇವಿಂಗಲ್ಲಿ ಎಷ್ಟೋ ರೀತಿಯ ಮನಿ ಸೇವಿಂಗ್ ಹೇಳಿದ್ದೀನಿ. ಮನಿ ಸೇವಿಂಗ್ ಮಾಡಿಬಿಟ್ಟು ನಾವು ಯಾವ ರೀತಿ ಗೋಲ್ಡ್ ತೊಗೋಬೋದು, ಚಿನ್ನದ ಒಡವೆಗಳನ್ನ ಮಾಡ್ಬೋದು ಅಂತ ಹೇಳಿದ್ದೀನಿ. ಆದರೆ ಸಿಂಪಲಾಗಿ ನಾವು ಕರಿಮಣಿಗೆ ಬೀಡ್ಸ್ ತಗೊಳ್ಳೋದು, ಗುಂಡು ತಗೊಳ್ಳೋದು ಯಾವ ರೀತಿ, ಅಥವಾ ಈ ರೀತಿ ಕರಿಮಣಿನ ಮಾಡೋದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಮತ್ತು ನೋಡಿ, ಈ ರೀತಿ ಚೈನ್ನ ಕರಿಮಣಿ ಬರುತ್ತಲ್ಲ, ಅದು ಕೂಡ ಇದೆ. ಅದು ಮತ್ತು ಇದು ಎರಡರ ಬಗ್ಗೆನೂ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡಿ, ಈ ರೀತಿ ನಾವು ಕರಿಮಣಿಯ ಗುಂಡನ್ನು ತಗೊಂಡ್ಬಿಟ್ಟು ಸುಲಭವಾಗಿ ನಾವು ಇದು ಮಾಡ್ಕೊಳ್ಬೋದು. ಇದೆಲ್ರಿಗೂ ಗೊತ್ತಿರೋ ವಿಷಯನೇ, ಅಂದರೆ ಮನೆಯಲ್ಲೇ ಪೋಣಿಸ್ಕೋಬಹುದು. ಆದರೆ ನನ್ನ ಹತ್ರ ಇರುವ ಈ ಕರಿಮಣಿಯಲ್ಲಿ ಎಷ್ಟು ಬೀಡ್ಸ್ಗಳಿದೆ ಮತ್ತು ಇದು ಎಷ್ಟು ಗ್ರಾಮ್ ಇದೆ ಮತ್ತು ಎಷ್ಟು ಗ್ರಾಮಿಗೆ ಎಷ್ಟು ಬೀಡ್ಸ್ಗಳು ಸಿಗುತ್ತೆ ಅಂತ ಬಿಗಿನರ್ಸ್ಗೆ ಗೊತ್ತಾಗಲಿ, ಇನ್ನು ಯಾರೆಲ್ಲ ಈ ರೀತಿ ಪರ್ಚೇಸ್ ಮಾಡೋಕ್ಕೆ ಮನಿ ಸೇವಿಂಗ್ ಮಾಡ್ತಿದ್ದಾರೆ ಅಂಥವರಿಗೆ ಈ ವಿಡಿಯೋ. ನೋಡಿ, ಇದರಲ್ಲಿ ಎಷ್ಟು ಬೀಡ್ಸ್ ಇದೆ ಅಂತ. ಇದರಲ್ಲಿ ಬಂದ್ಬಿಟ್ಟು ಈ ಡಾಲರನ್ನು, ಇದು ಗೋಲ್ಡ್ ಇದೆ ಡಾಲರ್, ಇದನ್ನು ನಾನು ಎಕ್ಸ್ಟ್ರಾ ಇತ್ತು, ಇದು ಈ ಗೋಲ್ಡ್ ಡಾಲರ್ ಮತ್ತು ಇದು ಕರಿಮಣಿ ಇದೆ. ಇದಕ್ಕೆ ನಾನು ಎಕ್ಸ್ಟ್ರಾ ಬೀಡ್ಸನ್ನು ಮತ್ತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆದರೆ ನಾನು ಎಷ್ಟು ಬೀಡ್ಸನ್ನು ಆ್ಯಡ್ ಮಾಡಿದ್ದೀನಿ, ಇದರಲ್ಲಿ ಎಷ್ಟು ಇತ್ತು, ಇದರ ಟೋಟಲ್ ಅಮೌಂಟ್ ಎಷ್ಟಿರ್ಬೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಫುಲ್ಲಾಗಿ ನೋಡಿ. ಮತ್ತು ಕರಿಮಣಿಯಲ್ಲಿ ದೃಷ್ಟಿ ಕೂಡ ಆಗಲ್ಲ ಅಂತಾರೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಕೂಡ ಬಂದ್ಬಿಟ್ಟು ಇದು ಈ ರೀತಿ ಇದೆ. ಇದಕ್ಕೆ ಎರಡಕ್ಕೂ ಡಾಲರನ್ನು ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು, ಹಾಗಾಗಿ ಈ ರೀತಿ ಇದೆ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಎಲ್ಲ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಈ ರೀತಿ ಗೋಲ್ಡ್ ಬೀಡ್ಸ್ಗಳನ್ನು ತೊಗೊಂಡ್ಬಿಟ್ಟು 8ರಿಂದ 9 ವರ್ಷ ಆಗಿದೆ. ಮೊದಲು ನನ್ನ ಈ ಕರಿಮಣಿಯಲ್ಲಿ ಬಂದುಬಿಟ್ಟು ಈ ರೀತಿ ಡಾಲರ್ ಇತ್ತು. ಮತ್ತು ಇದಕ್ಕೊಂದು 10 ಗುಂಡನ್ನು ಮೊದಲು ತಗೊಂಡಿದ್ವಿ ಅಷ್ಟೇ. ಅದಾದಮೇಲೆ ನಾನು ಮತ್ತೆ ಎಕ್ಸ್ಟ್ರಾ ಅಮೌಂಟನ್ನು ಸೇವಿಂಗ್ ಮಾಡಿಕೊಂಡು ಮತ್ತೆ ಎಕ್ಸ್ಟ್ರಾ ನಾವು ಬೀಡ್ಸನ್ನು ಹಾಕಿರೋದು. ಈ ರೀತಿ ಕರಿಮಣಿಗೆ ಈ ರೀತಿ ಇದನ್ನು ನಾವು ಮನೆಯಲ್ಲೇ ಕುತ್ಕೊಂಡು ಪೋಣಿಸ್ಕೊಳ್ಬೋದು. ಆದರೆ ನಾನು ಇದನ್ನು ಅಲ್ಲೇ ಚಿನ್ನದ ಬೀಡ್ಸ್ ಎಲ್ಲ ನಾವೆಲ್ಲಿ ತಗೊಳ್ತೀವಿ ಅಲ್ಲೇ ನಾನು ಇದನ್ನು ರೆಡಿ ಮಾಡ್ಕೊಂಡಿರೋದು. ಇದರಲ್ಲಿ ಬಂದುಬಿಟ್ಟು ಟೋಟಲಾಗಿ ಬೀಡ್ಸ್ ನೀವು ನೋಡೋದಾದರೆ ನೋಡಿ, ಫಸ್ಟ್ನಲ್ಲಿ ಸಿಂಗಲ್ ಒಂದೊಂದಿದೆ, ಅದಾದಮೇಲೆ ಬಾಕಿ ಎರಡು ಎಳೆಯಲ್ಲಿ ಒಂದೊಂದೊಂದೊಂದಾಗಿ ಇದೆ. ಅಂದರೆ ಟೋಟಲಾಗಿ ನೀವು ನೋಡ್ಬೋದು, ಕೌಂಟ್ ಮಾಡಿ 30 ಬೀಡ್ಸ್ಗಳಿದೆ. ಈ ಬೀಡ್ಸ್ಗಳು ಬಂದುಬಿಟ್ಟು ರೌಂಡ್ ಶೇಪ್ನಲ್ಲಿಲ್ಲ ನೋಡಿ, ಈ ರೀತಿ ಡಿಸೈನ್ ಟೈಪ್ನಲ್ಲಿದೆ ಒಂದು ಸ್ವಲ್ಪ ಬೀಡ್ಸು. ಮತ್ತು ಬಂದುಬಿಟ್ಟು ಬೀಡ್ಸ್ ಬಗ್ಗೆ ಹೇಳೋದಾದರೆ ಫ್ರೆಂಡ್ಸ್, ಈ ಗುಂಡುಗಳು 916 ಅಲ್ಲ, ಇದು ಬಂದುಬಿಟ್ಟು KDM ಗುಂಡುಗಳು.
ಅಂದರೆ ರಫ್ ಯೂಸಿಗೆ ಇದಕ್ಕೆಲ್ಲ ಅಂದ್ಕೊಂಡು ಅದನ್ನೇ ಪರ್ಚೇಸ್ ಮಾಡೋದೆಲ್ಲರೂ. ಮತ್ತು ಚಿನ್ನದ ಅಂಗಡಿಯಲ್ಲಿ ಅವರು ಅವಾಗ ಕೂಡ ಅದೇ ಹೇಳಿದ್ದಿದ್ದು, ಈ ರೀತಿ ತೊಗೊಳ್ಳೋದೇ ಬೆಸ್ಟ್ ಅಂತ. ಬಂದುಬಿಟ್ಟು 1 ಗ್ರಾಮಿಗೆ 10 ಗುಂಡು ಕೂಡ ಸಿಗುತ್ತೆ. ಇದರಲ್ಲಿ ನೀವು ಗುಂಡುಗಳೆಷ್ಟು ಸಿಗ್ಬೋದು ಅನ್ನೋದಾದರೆ 10 ಗುಂಡು ಸಿಗುತ್ತೆ, 1 ಗ್ರಾಮಿಗೆ 15 ಗುಂಡು ಕೂಡ ಸಿಗುತ್ತೆ, 20, 30 ಗುಂಡುಗಳು ಕೂಡ ಸಿಗುತ್ತೆ. ನಾನು ಬಂದುಬಿಟ್ಟು ಒಂದೊಂದು ಗ್ರಾಮಿಗೆ 10-10 ಗುಂಡು, ಆ ರೀತಿ 3 ಗ್ರಾಮಿಗೆ 30 ಗುಂಡನ್ನು ತಗೊಂಡಿರೋದು. ನೋಡಿ, ಈ ರೀತಿ ಗುಂಡುಗಳನ್ನು ಕೂಡ ನಾವು ತಗೊಂಡು ಕರಿಮಣಿ ಮಾಡಿ ಹಾಕ್ಕೊಳ್ಳೋದು ಕೂಡ ತುಂಬ ಬೆಸ್ಟ್ ಅಂತಲೇ ಹೇಳ್ತೀನಿ. ಇದರಲ್ಲಿ ಡಾಲರ್ನ ಪ್ರೈಸ್ ಎಷ್ಟು ನನಗೆ ಸರಿಯಾಗಿ ಗೊತ್ತಿಲ್ಲ, ಅಂದರೆ ನಮ್ಮ ಅತ್ತೆ ಅವರು ತಗೊಂಡಿರೋದು. ಮತ್ತು ಬಂದುಬಿಟ್ಟು ಈ ಚೈನ್ ಕೂಡ ಎಷ್ಟು, ಇದರ ಬೆಲೆ ಏನು, ಮತ್ತು ಇದರ ತೂಕ ಎಷ್ಟು, ಎಷ್ಟು ಗ್ರಾಮ್ ಇದೆ ಅನ್ನೋದು ಬಗ್ಗೆ ನಿಮಗೇನಾದರೂ ಡೀಟೇಲ್ ಬೇಕು ಅಂತ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಮತ್ತು ಬಂದುಬಿಟ್ಟು ಫ್ರೆಂಡ್ಸ್, ಆ ಗುಂಡುಗಳಿಗೆ ಎಷ್ಟಾಗಿದೆ ಅನ್ನೋದಾದರೆ ಅದು ಬಂದುಬಿಟ್ಟು 3000, ಒಂದು ಗ್ರಾಮ್ ಅಂದರೆ 10 ಗುಂಡಿಗೆ 3-3 ಸಾವಿರದ ರೀತಿಯಲ್ಲಿ ಅವಾಗ ತೊಗೊಂಡಿರೋದು. ಇವಾಗಿನ ರೇಟ್ ಎಷ್ಟು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಗೊತ್ತಾಗಬೇಕು. ನೀವು ಕೂಡ ಏನಾದರೂ ಪರ್ಚೇಸ್ ಮಾಡೋದಿದೆ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಗುಂಡುಗಳ ರೇಟ್ ಇವಾಗಿನ ರೇಟಿಗೆ ಎಷ್ಟಿರ್ಬೋದು, ಮತ್ತು ಈ ಚೈನಿನ ಒಂದು ತೂಕ, ಮತ್ತು ಇದು ಎಷ್ಟಕ್ಕೆ ತೊಗೊಂಡೆ ಏನು ಅನ್ನೋದ್ರ ಬಗ್ಗೆ ಕೂಡ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.